bamul ಚುನಾವಣೆ ಹಲವಾರು ವರ್ಷಗಳಿಂದ ಯಾವ ರೀತಿ ನಡ್ಕೊಂಡು ಬಂದಿದೆ, ಪ್ರಕ್ರಿಯೆಗಳು ಎಲ್ಲವನ್ನು ಕೂಡ ಬಹಳ ಹತ್ತಿರದಿಂದ ನೋಡಿದೀವಿ. ಆದರೆ ಇದೇ ಮೊಟ್ಟ ಮೊದಲನೇ ಬಾರಿಗೆ ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ಚುನಾವಣೆನ ನೀವು ಯಾವ ರೀತಿ ಕಂಡಕ್ಟ್ ಮಾಡಬೇಕು, ಎಷ್ಟರ ಮಟ್ಟಕ್ಕೆ ಒಂದು ಪಾರದರ್ಶಕತೆಯನ್ನ ನೀವು ಇಟ್ಕೊಂಡು ನ್ಯಾಯಸಮ್ಮತವಾಗಿ ನ್ಯಾಯಯುತವಾಗಿ ಚುನಾವಣೆಯನ್ನ ಮಾಡಬೇಕು, ಇದ್ರ ಬಗ್ಗೆ ಇವತ್ತು ಬಹುತೇಕರಲ್ಲಿ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಅದರಲ್ಲೂ channapatna ಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗಷ್ಟೇ ಕಳೆದ ಎರಡು ಮೂರು ದಿನಗಳ ಹಿಂದೆ ನಮ್ಮ ರಾಮನಗರ ಇವತ್ತೇನೋ ಕೇಂದ್ರ ಕಚೇರಿ ಹತ್ರ ಒಂದು ಹೋರಾಟವನ್ನ ಕೈಗೊಂಡಿದ್ವಿ. ಇವತ್ತು ಅನಿವಾರ್ಯವಾಗಿ ಪ್ರತಿಯೊಬ್ಬರು ಕೂಡ ಬೀದಿಗೆ ಇಳಿದು ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಸಂದಿಗ್ಧ ವಾತಾವರಣ ಪರಿಸ್ಥಿತಿ ಸೃಷ್ಟಿ ಮಾಡಿದ್ದಾರೆ. ಅಂತಿಮವಾಗಿ ಹೋರಾಟವನ್ನ ಬಹಳ ಆರೋಗ್ಯಕರವಾಗಿ ಯಾವುದೇ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ದಿರಾ ಬಹಳ ಗೌರವಯುತವಾಗಿ ನಡ್ಕೊಂಡು ಹೋರಾಟ ಮಾಡಿದ್ವು. ತದನಂತರ ಡಿ ಸಿ ಅವ್ರನ್ನ ಭೇಟಿ ಮಾಡಬೇಕಾಗಿತ್ತು. ಡಿ ಸಿ ಅವರು ಅಂದ್ರೆ ಡಿಸ್ಟ್ರಿಕ್ಟ್ ಹೆಡ್ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸಿದೀವಿ. ಅವ್ರಿಗೆ ಹೋಗಿ ಒಂದು ಮೆಮೊರಂಡಮ್ನ ಸಲ್ಲಿಸಿ ಬಂದಿದ್ದೇವೆ. ಯಾವ ರೀತಿ ಇಲ್ಲಿರ್ತಕ್ಕಂಥ ಎ ಆರ್ ವರ್ತನೆ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಡಿ ಸಿ ಅವ್ರಿಗೂ ಇದೆ, ಜಿಲ್ಲಾಡಳಿತಕ್ಕೂ ಇದೆ, ಜಿಲ್ಲಾಧಿಕಾರಿಗಳಿಗೂ ಇದೆ, ನಮಗೂ ಇದೆ. ಆದ್ರೆ ಇದನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ತಗೊಳ್ಬೇಕಾಗಿರ್ತಕ್ಕಂಥ ಕ್ರಮಗಳು ಎಲ್ಲೋ ಒಂದ್ ಕಡೆ ನಾವು ಅಂದ್ಕೊಂಡ ಮಟ್ಟಕ್ಕೆ ಇವತ್ತು ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೆ ಬಹುಶಃ.